ಕಾಂಗ್ರೆಸ್ ಅಧಿವೇಶನದ ಮೂರು ವರ್ಷಗಳು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು ಅದರ ನೂರು ವರ್ಷಗಳಾಗಿದ್ದರೆ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಹೋದ इत इन तारीखू एक्सटेंडेड वर्किंग कमिटी मीटिंग मत इपत बहत्मा गांधीजीवर प्रतिमा अनावरण है ಗೌರ್ಮೆಂಟ್ ಪಕ್ಷ ಸುವರ್ಣಸೌಧದ ಪಥದಲ್ಲಿ ಅವರ ಬಗ್ಗೆ ನಾವು ಮಾಡಬೇಕು ಆಮೇಲೆ ಅದಾದ ಪಬ್ಲಿಕ್ ಸೊ ಇದು ಅಧಿವೇಶನ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ

ಮೊನ್ನೆ ಮುನಿರತ್ನ ಶಾಸಕ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಹೋಗಿದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್ ಇಲ್ಲ ನನಗೆ ಮೊಟ್ಟೆ ಎಸ್ದಿದ್ದಾರೆ ಅಂತ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಇಬ್ಬರು ಮೊಟ್ಟೆ ಇದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಪಾರ್ಟಿಗೆ ಸೇರಿದ್ದಾರ ಪಾರ್ಟಿ ಅಲ್ಲದೆ ಇರೋದ

ರಾಜಕೀಯ ಬದಲಾವಣೆ ದೇಶದಲ್ಲಿ ಬದಲಾವಣೆ ಅಂತ ಬದಲಾವಣೆ ಪರಿವಯನ ಪ್ರಾರಂಭ ಆಗಂತ ಇಲ್ಲಿಂದ ಅಂತ ಹೇಳಿ ಮಾಡ್ತೀರಿ ಅಂತ ಬದಲಾವಣೆ ಸಿ ಯಾವಲು ಬದಲಾವಣೆಗಳು ಆಗಲೇ ಇರುತ್ತೆ ಒಂದು ಮೂರೋಕ್ಕೆ ಇಲ್ಲಿ ಹೇಳ್ತೀಕೊಳ್ಳಿ ಬದಲಾವಣೆಗಳು ਆಕ್ತವೆ ಶುರುವಾಗ ರಾಜಕೀಯ ಬದಲಾವಣೆಗಳು ಆಗ್ತವೆ ರಾಜಕೀಯ ಆವರಣೆಗಳು ಆಗುತ್ತೆ ಬದಲಾವಣೆಗಳು ಇರುತ್ತೆ ರಾಜ್ಯಪಾಲ ಕೊರುದ್ಧಪ ಸಿಟಿ ರವಿ ಅವರು ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಪಾಪ ಏನೆಲ್ಲ ಹೇಳ್ತೀವಿ ಕೊಡ್ತಾರೆ ಅದನ್ನೆಲ್ಲ ಈಗ ಅವ್ರ ಕೇಸನ್ನು ಸಿ ಐ ಡಿ ವಹಿಸಿದ ಸಿ ಬಿ ಐಕೆ ಮಾಡಿರಿ ಅದ್ರ ಮೇಲೆ ರಿಪೋರ್ಟ್ ಬೇಕ್ರಿ ಏನು ಸರ್ಕಾರ ಎಲ್ಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತೇವೆ ಅಂತ ಪಿ ಎಸ್ ಐ ಜಿ ಪಿ ಐ ಅವ್ರನ್ನ ಅಮಾನತ್ ಮಾಡಿರುವಂಥದ್ದು ಅನಾಥ್ವರ ತಕ್ಷಣ ಅಮಾನತ್ ಮಾಡತಕ್ಕಂಥ ಇವತ್ತು ಇವತ್ತು ಅಯವತ್ತು ಅಮಾನತ ಮಾಡಿರುವಂಥದ್ದು ಒಲಿತ ಮನೆ ಒಳಗೆ ವಿರೋಧ ಪಕ್ಷದವ್ರು ಬಿಟ್ಟರು ಅನ್ನುವಂತ ಕಾರಣಕ್ಕಾಗಿ ಅಮಾನತ್ ಮಾಡಿದ್ದಾರೆ ಮುಖ್ಯ ಕಾರಣಕ್ಕಂಥ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಬಿಜೆಪಿ ಪಿಯವ್ರ್ನ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡ್ಬೋದು

ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ರಿ ಅವರು ಹೊರಗಡೆ ಸರ್ ವ್ಯಾಪ್ತಿ ನಡೆದಿದ್ದು ಬೆಳಗಾಂ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದ್ದು ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಅಲ್ಲಿ ಪೊಲೀಸ್ ಕಮಿಷನರ್ ಮತ್ತು ಅವರು ಪಾಯಿಂಟ್ ಆಫ್ पब्लिक इंपैक्ट जनशक्त निर्णायक